ಆದಂತ ಒಂದು ಪ್ರಯೋಗ ಮಾಡ್ತಾ ಇದ್ದೀವಿ ಒಂದು ಆರು ತಿಂಗಳಿಂದ. ಪ್ರತಿ ಡಿಗ್ರಿ ಕಾಲೇಜ್ ಒಂದೊಂದು ಅಕೇಶನ್ ಅಲ್ಲಿ ಒಂದೊಂದು ಕಾಲೇಜ್ಗೆ ಹೋಗೋದು, ಜೂನಿಯರ್ ಕಾಲೇಜ್ಗೆ ಹೋಗೋದು, ಅದನ್ನು ಒಂದು ಆಯೋಜನೆ ಮಾಡೋದು. ಯಾವ ಧರ್ಮ ಇಲ್ಲ, ಯಾವ ಪಕ್ಷ ಇಲ್ಲ, ಪೊಲಿಟಿಕಲ್ ಸರ್ಕಲ್ ಅವ್ರನ್ನ ಯಾರು ಇನ್ವೈಟ್ ಮಾಡಲ್ಲ. ನಮ್ಗೆ ಯಾರು ಅಂದ್ರೆ ನಮ್ಮ ಗುರುಗಳು. ಇವತ್ತು ಇಲ್ಲಿ ಕಾರ್ಯಕ್ರಮದಲ್ಲಿ ನಿಮ್ಮ ಪ್ರಾಂಶುಪಾಲರು ಡಾಕ್ಟರ್ ಪ್ರಸನ್ನ ಅವರು ಹಿಂದೆ ಎಲ್ಲೆಲ್ಲಿ ಅವರು ಸರ್ವಿಸ್ ಮಾಡಿದ್ರಲ್ಲ, ಎಲ್ಲ ಕಡೆ ಒಂದು ಲ್ಯಾಂಡ್ ಮಾರ್ಕ್. ಕಾನ್ಫಿಡೆನ್ಸ್ ಲೆವೆಲ್, ಆತ್ಮವಿಶ್ವಾಸ ನಮ್ಗೆ ಎಷ್ಟಿರುತ್ತಲ್ವಾ, ನೀವುಗಳು ಹಾಗೆ ಇರ್ಬೇಕು. ಆ ಫೋಟೋ ನೋಡಿದ್ರೆ ಹೆಂಗನ್ಸುತ್ತೆ? ನಮ್ಮ ಕ್ರಾಂತಿ ರತ್ನ, ಅನರ್ಘ ರತ್ನ ಅಂತ ಎಷ್ಟು ಕರಿತೀವಲ್ಲ, ಭಗತ್ ಸಿಂಗ್ದು ಆ ಮುಖ ಚಾರ್ಮ್ ಹೆಂಗಿದೆ, ಆ ಮೀಸೆ ಹೆಂಗಿದೆ, ಆ ಕಣ್ಣು ಹೆಂಗಿದೆ, ಅದ್ರ ಕಿಡಿ ಹೆಂಗಿದೆ ಕಣ್ಣಲ್ಲಿ, ಅದು ನಮಗೆ ಸ್ಫೂರ್ತಿ.
ಇದ್ದಾಗ ಹಲವಾರು ರೈತರ ಒಂದು ಸಮಸ್ಯೆಗಳನ್ನ ಅಧಿಕಾರಿಗಳೊಂದಿಗೆ ವಿಚಾರಿಸಿದಂತ ವ್ಯಕ್ತಿ ನಮ್ಮ ಹಾಲಪ್ಪ ಸರ್. ನಮ್ಮ ಗುಬ್ಬಿ ತಾಲೂಕಿನ ಹಲವು ಭಾಗದಲ್ಲಿ ನಡೀತು ರೈತರುಗಳ ಬಗ್ಗೆ ಅಧಿಕಾರಿಗಳನ್ನೆಲ್ಲ ಕರ್ಕೊಂಡೋಗಿ ವಿಚಾರಿಸ್ಬಿಟ್ರು. ಈಗ ಏನ್ ಮಾಡ್ತಿದ್ದಾರೆ, ವಿದ್ಯಾರ್ಥಿಗಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ.
ಅಟೆಂಪ್ಟ್ ಮಾಡಲ್ಲ ರೂರಲ್ ಕಾಲೇಜುಗಳು. ಗುಬ್ಬಿ ಏನ್ ರೂರಲ್ ಏನಲ್ಲ ಇದು. ಅವ್ರಿಗೆ ಹೇಳ್ಬೇಕಾದ್ರೆ ಒಂದು ಇನ್ವಿಟೇಷನ್ ಕೊಡಿ ಅವರಿಗೆ. ನೀವು ಬರೀ ಕಾಲೇಜ್ ಡೇಗೆ, ನಿಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಕರೆದ್ರೆ ಬರ್ತಾರೆ, ಆರ್ಕೆಸ್ಟ್ರಾ, ಲೈಟು, ಮ್ಯೂಸಿಕ್ ಹೋಗ್ಬಿಡ್ತಾರೆ. ಯಾವ್ದಾದ್ರೂ ಒಂದು ಕ್ರಿಯೇಟಿವ್ ಪ್ರೋಗ್ರಾಮಿಗೆ ಅವ್ರನ್ನ ಇನ್ವೈಟ್.